ಎಲ್ಲ ರಾಜವಂಶದ ಅಭಿಮಾನಿಗಳು ಹಾಗೂ ಕನ್ನಡ ಪರ ಜನತೆಗೆ ಅಖಿಲ ಕರ್ನಾಟಕ ಡಾಕ್ಟರ್ ರಾಜಕುಮಾರ್ ಅಭಿಮಾನಿ ಸಂಘಗಳ ಒಕ್ಕೂಟದ ಕಾರ್ಯಾಧ್ಯಕ್ಷನಾಗಿ ಹೊನ್ನಯ್ಯ ಗೌಡ ಅಂತ ನನ್ನ ಹೆಸರು. ವಿಶೇಷವಾದ ಒಂದು ಇವತ್ತು ಒಂದು ನಮ್ಮ ಅಮೂಲ್ಯವಾದ ಒಂದು ವಿಚಾರ, ನಮ್ಮ ಡಾಕ್ಟರ್ ರಾಜಕುಮಾರ್ ಅವರ ಮೌಲ್ಯಗಳ ಸರ್ದಾರ ಡಾಕ್ಟರ್ ರಾಜಕುಮಾರ್ ಪುಸ್ತಕ ಭಾನುವಾರ ಅರ್ಪಣೆ ಆಯ್ತಾ ಇದೆ. ವಿಶೇಷ ಏನಂದರೆ ಕೆ ನಟರಾಜ್ ಅವರು ಇದು ಲೇಖನೆ, Sneha Book House ಮುದ್ರಣೆ ಮಾಡಿದೆ. ಪರಶಿಪ್ಪ ಅವರು ಇದನ್ನು ತಗೊಂಡಿದ್ದಾರೆ. ಭಾಳ ಅದ್ಭುತವಾಗಿದೆ. ಸುಮಾರು ನಾನು ತಿಳಿದ ಮಟ್ಟಿಗೆ ಅನೇಕ ಪುಸ್ತಕಗಳು ಡಾಕ್ಟರ್ ರಾಜಕುಮಾರ್ ಅವರು ಬಂದಿದೆ. ಅದರಲ್ಲಿ ಇದು ಭಾಳ ಮೌಲ್ಯವಾದ ಪುಸ್ತಕ. ಇದು ಅನೇಕ ಪುಸ್ತಕಗಳಲ್ಲಿ ಇದರಲ್ಲಿ ಭಾಳ ಅನುಭವವಾದ ವಿಷಯಗಳೆಲ್ಲ ಇದೆ. ಮಕ್ಕಳು, ಹಿರಿಯರು, ಬಾಲಕರು, ಮನೆಯವರು ಎಲ್ಲ ತಿಳ್ಕೊಳ್ಳುವಂಥ ವಿಚಾರ ಇದೆ. ಗೃಹಿಣಿಯರು ಎಲ್ಲ ತಿಳ್ಕೊಳ್ಳುವಂಥ ವಿಚಾರ ಇದೆ. ಇದರಲ್ಲಿ ನೀವು ಈ ಪುಸ್ತಕನ ಒಂದೊಂದು ಪೇಜನ್ನು ತೆಗೆದ್ರೆ ಅದರಲ್ಲಿ ಒಂದೊಂದು ವಿಶೇಷವಾದ ಸೂಚನೆ ನಿಮಗೆ ಸಿಗುತ್ತೆ. ಇದು ಮನೆಯಲ್ಲಿ ಪ್ರತಿಯೊಬ್ಬರು ಈ ಪುಸ್ತಕನ ಇಡಬೇಕು. ಯಾಕಂದರೆ ಅಣ್ಣವರ ವಿಚಾರಕ್ಕೆ ಯಾರು ಗೊತ್ತಿಲ್ವೋ, ಮಕ್ಕಳು ಮರಿಗೆ ಈಗಿನ ಪೀಳಿಗೆಯಲ್ಲಿ ಗೊತ್ತಿಲ್ವೋ ಅವರಿಗೆಲ್ಲ ತಿಳುವಳಿಕೆ ಆಗಬೇಕಂದ್ರೆ ಈ ಪುಸ್ತಕ ನೀವು ಮನೆಯಲ್ಲಿ ಇಡಲೇಬೇಕು, ಕಡ್ಡಾಯವಾಗಿ ಇಡಬೇಕು ಅಭಿಮಾನಿಗಳು. ಯಾಕಂದರೆ ನಾವು ಅಭಿಮಾನಿಗಳು ಅಂತ ಬಾಯಲ್ಲಿ ಹೇಳೋದಲ್ಲ, ಇದು ಮನೆಯಲ್ಲಿ ಇಟ್ಟಾಗ ಅಭಿಮಾನ ಏನು ಅನ್ನೋದು ಪ್ರತಿಯೊಬ್ಬರಿಗೂ ಗೊತ್ತಾಗುತ್ತೆ. ಈ ಪುಸ್ತಕ ನಾವು ಹೇಳೋದಂದರೆ ನೀವು ಯಾವುದೋ ಒಂದು ಮದುವೆಗೆ ಹೋಗ್ತೀರಾ, ಯಾವುದೋ ಒಂದು ನಾಮಕರಣಕ್ಕೆ ಹೋಗ್ತೀರಾ, ಯಾವುದೋ ಒಂದು ಗೃಹಪ್ರವೇಶಕ್ಕೆ ಹೋಗ್ತೀರಾ, ಅಲ್ಲಿ ಹೋಗ್ಬಿಟ್ಟು ಯಾವುದೋ ಒಂದು ಬೊಕ್ಕೆ ಕೊಡ್ತೀರಾ, ಏನೋ ಒಂದು ಕೊಡ್ತೀರಾ, ಅದು ಒಣಗೋಗುತ್ತೆ. ಇದು ನೀವು ಮೌಲ್ಯಯುತವಾದ ಒಂದು ಈ ವಸ್ತುನ ನೀವು ಕೊಟ್ಟರೆ ಅದು ಮನೆಯಲ್ಲಿ ಇಟ್ಟಿರ್ತಾರೆ. ಆ ಮನೆಯಲ್ಲಿ ಇಟ್ಟಾಗ ಅದು ನಿಮಗೆ ನೆನಪುಗಳಿರುತ್ತೆ. ಇಂಥವರೇ ಕೊಟ್ಟರು, ಇಂಥವ್ರು ಬಂದು ಇಂಥ ಈ ಪುಸ್ತಕ ಕೊಟ್ಟರು, ಅಣ್ಣವ್ರ ಅಭಿಮಾನಿಗಳು ಕೊಟ್ಟರು ಅಂತ ಪ್ರತಿಯೊಂದು ಕಾರ್ಯಕ್ರಮಕ್ಕೂ ನೀವು ಇದು ಕೊಟ್ಟರೆ ಎಲ್ಲೋ ಒಂದು ಈ ಮೌಲ್ಯತೆಯೂ ಉಳಿಯುತ್ತೆ. ರಾಜ್ಕುಮಾರ್ ಅವರ ಒಂದು ಡಾಕ್ಟರ್ ರಾಜಕುಮಾರ್ ಅವರ ಒಂದು ಬೆಲೆನೂ ಇರುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇದು ಇನ್ನೊಂದು ವಿಶೇಷ ಅಂದರೆ Ashwath Kalabhavana, NR colony bus stand opposite, ಭಾನುವಾರ 4 ಗಂಟೆಯಿಂದ 5 ಗಂಟೆಗೆ ಈ ಬಿಡುಗಡೆ ಆಗುತ್ತೆ. ಇದರ ಅಧ್ಯಕ್ಷತೆ ನಮ್ಮ ಅಖಿಲ ಕರ್ನಾಟಕ ಡಾಕ್ಟರ್ ರಾಜಕುಮಾರ್ ಅಭಿಮಾನಿ ಸಂಘದ ಒಕ್ಕೂಟದ ರಾಜ್ಯ ಗೌರವಾಧ್ಯಕ್ಷರಾದ NR Ramesh sir. NR Ramesh sir ಅಂದರೆ ನಿಮ್ಗೆಲ್ಲರಿಗೂ ಗೊತ್ತಿರುವಂಥ ವಿಚಾರ. ಡಾಕ್ಟರ್ ರಾಜಕುಮಾರ್ ಅವರು ಅವರ ಅಪ್ಪಟ ಅಭಿಮಾನಿ. ಅವ್ರ ವಿಚಾರ ನಾನು ಹೇಳಂಗೆ ಇಲ್ಲ. ಅವ್ರ ಅಣ್ಣವ್ರ ವಿಚಾರ ಒಂದೊಂದು ವಿಚಾರ ಬಗದಿ ಬಗದಿ ಹೇಳಿರುವಂಥ ವಿಚಾರ ಕೆಲವು ವಿಚಾರ ತಿಳಿಸಿದ್ದಾರೆ. ಅವ್ರ ವಿಚಾರ ನಾವು ಏನು ಹೇಳಂಗಿಲ್ಲ. Sneha Book House ಅವರು ಪಂಚಪತಿ ಪುಸ್ತಕನ ಬಿಡುಗಡೆ ಮಾಡಿದರು. ಭಾಳ ಅದ್ಭುತವಾಗಿ ಅದೆಲ್ಲ ಆಯಿತು ಆ ಪುಸ್ತಕ. ಅದೇ ರೀತಿ ಇದೊಂದು ಭಾಳ ಮೌಲ್ಯವಾದ ಈ 651 ಪುಟ ಇದೆ. 651 ಪುಟ ಒಂದೊಂದು ಮೌಲ್ಯವಾದ ಈ ಪುಟ ಯಾವ ರೀತಿ ಇದೆ ಇದು ನೋಡಿ. ಪ್ಯಾಕಿಂಗು ನಿಜವಾಗಿ ಹೇಳ್ತೀನಿ, ಭಾಳ ಅದ್ಭುತವಾಗಿ ಮಾಡೋದು, ತುಂಬ ಖುಷಿ ಆಗುತ್ತೆ. ಈ ಪುಸ್ತಕ ನೋಡಿದ್ರೆ ನಮಗೆ ಈ ಕಲರ್ಸ್ ಆಗಿರ್ಬೋದು, ಈ ಫೋಟೋ ಆಗಿರ್ಬೋದು, ಅಣ್ಣವ್ರ ಫೋಟೋಗಳು ನಮ್ಗೆ ನೋಡೋಕೆ ಎಲ್ಲೋ ಒಂಥರ ಖುಷಿ ಆಗುತ್ತೆ. ಇದು ಒಂದು ಬ್ಲ್ಯಾಕ್ ಆ್ಯಂಡ್ ವೈಟ್ ಒಂದಲ್ಲಿ ಇದ್ದಿದ್ದ ಇದನ್ನ ಚಿತ್ರಣವನ್ನು ಭಾಳ ಅದ್ಭುತವಾಗಿ ಮಾಡೋರೆ. ಇದಕ್ಕೆ ಎಲ್ಲ ರಾಜವಂಶದ ಅಭಿಮಾನಿಗಳು ಇಡೀ ರಾಜ್ಯಾದ್ಯಂತ ಈ ಕಾರ್ಯಕ್ರಮಕ್ಕೆ ಆಗಮಿಸಬೇಕು. ಭಾನುವಾರ 4 ಗಂಟೆಗೆ ಅನೇಕ ಗಣ್ಯ ವ್ಯಕ್ತಿಗಳು ಬರ್ತಾರೆ. ಇದು ಉದ್ಘಾಟನೆ ಆಗುತ್ತೆ. ಈ ಉದ್ಘಾಟನೆಯಿಂದ ಭಾಳ ಒಂದು ನಿಮಗೆ ರಿಯಾಯಿತಿಯಲ್ಲಿ ಈ ಪುಸ್ತಕ ಸಿಗುತ್ತೆ. ಅವತ್ತು ನೀವು ಇಲ್ಲಿ ಬಂದರೆ ರಿಯಾಯಿತಿಯಲ್ಲಿ ಸಿಗುತ್ತೆ, ಇಲ್ಲೇ ನೀವು ತೊಗೊಬೋದು. ಇಲ್ಲಿ ಎಲ್ಲ ಒಂದು ವ್ಯವಸ್ಥೆ ಇರ್ತದೆ. ಅಭಿಮಾನಿಗಳು ಬಂದರೆ ನಮಗೂ ಖುಷಿ ಆಗುತ್ತೆ. ಅಭಿಮಾನಿಗಳು ನಮ್ಗೆ ಬಂದರು ಅಂತ ನಾವು ಒಂದು ಖುಷಿ ಪಡ್ಬೋದು. ಇಲ್ಲಿ ಅಣ್ಣವ್ರ ವಿಚಾರಗಳು ಕೆಲವು ತಿಳ್ಕೊಳ್ಳೋವಂಥದ್ದು ಗಣ್ಯರುಗಳು ಇರ್ತಾರೆ, ಅವರೆಲ್ಲ ಇರ್ತಾರೆ. ಇದಕ್ಕೆ ನೀವು ದಯವಿಟ್ಟು ಪ್ರತಿಯೊಬ್ಬ ರಾಜವಂಶದ ಅಭಿಮಾನಿ ಈ ಕಾರ್ಯಕ್ರಮ ಆಗಮಿಸಬೇಕಂತ ಹೇಳಿ.